45 ವರ್ಷಕ್ಕೆ ಮಾಡಿಸ್ಕೊಂಡು ನಾವು 15 ವರ್ಷ ಆಯ್ತಲ್ಲ ಮಾಡ್ಕೊಂಡು.
ಅಯ್ಯೋ, ದುಡ್ಡು ಕೊಟ್ಟು ಮತ್ತೆ ವಾಪಸ್ ಕೊಟ್ಟರು ಅಂತ ಅನಿಸುತ್ತೆ ನಮ್ಮೂರಲ್ಲಿ ಯಾರವ.
ಈಗ 60 ವರ್ಷ ಆಯ್ತಲ್ಲ ನಂಗೆ. ನಿಂಗೆ 60 ಐತೆ, ನೀನು ಹಸಿ ಇದ್ರಾಗೆ ಹೆಚ್ಚು ಕಮ್ಮಿ ಮಾಡ್ಕೊಂಡಿದ್ದೆ ತಗ.
ಆಧಾರ್ ಕಾರ್ಡಲ್ಲಿ ಚೇಂಜ್ ಮಾಡಿಸ್ಬೇಕು.
ಅಲ್ಲ,
ಈಗ ಆಧಾರ್ ಕಾರ್ಡೇ ನಮ್ಗೆ ವಯಸ್ಸು ನೋಡೋದು.
ಫಸ್ಟೇ ಆ ಥರ ಕಡೆ ಕೊಡ್ಬೇಕಾಯ್ತು ನೀವು ಮಾಮೂಲಿ ವಯಸ್ಸ ಮಾಡ್ಬೋದು.
ಅದೇ ಇವಾಗಲೂ ಚೇಂಜ್ ಮಾಡ್ಬೋದು. ಅಂದ್ರೆ ಇವ್ರು ಕನ್ಫರ್ಮ್ ಆಗಿ ಯಾವುದು ಅಂತಲೇ ಡೇಟ್ ಆಫ್ ಬರ್ತ್ ಗೊತ್ತಿಲ್ವಲ್ಲ ನಮಗೆ.
ನೀವು ಸ್ಕೂಲಿಗೆ ಸೇರಿಲ್ವಲ್ಲ,
ಸ್ಕೂಲಿಗೂ ಸೇರಿಲ್ಲ ಮತ್ತು ಇವ್ರಿಗೂ ಕರೆಕ್ಟಾಗಿ ಗೊತ್ತಿಲ್ಲ. ಮದುವೆಗೆ ಡೇಟ್ ಯಾವಾಗ ಅಂತ ಗೊತ್ತಿಲ್ಲ, ಆಮೇಲೆ ಒಂದು ಹುಟ್ಟಿರೋ ಡೇಟ್ ಯಾವುದು ಅಂತ ಗೊತ್ತಿಲ್ಲ.
ಒಂದು ಕಾಗದ ಇಟ್ಕೊಳಕತ್ತಲ್ವಾ?
ಹೆಂಗೆ ಸೇರ್ಸೋಕ್ಕಾಗುತ್ತೆ ನಾವು?
ಈ ಪ್ರಿಂಟ್ ಮಾಡ್ಸಿಲ್ವಾ?
ಸುಮ್ಮನೆ ಅಂದಾಜಲ್ಲಿ ಇಷ್ಟು ವರ್ಷ ಅಂತ ಗೆಸ್ ಮಾಡಿ ಆಧಾರ್ ಕಾರ್ಡಿಗೆ ಕೊಟ್ಟಿದ್ದೀವಿ ಅಷ್ಟೇ.
ಹೌದಾ?
ಅಂದರೆ ಚೇಂಜ್ ಮಾಡಿಸ್ಬೋದು ಆಧಾರ್ ಕಾರ್ಡಲ್ಲಿ, ಅದೇನಿಲ್ಲ. 50 ರೂಪಾಯಿ 100 ರೂಪಾಯಿ ಕೊಟ್ಟರಲ್ಲಿ ಹೋಗಿ ಚೇಂಜ್ ಮಾಡಿಕೊಡ್ತಾರೆ.
ಮಾಡಿಸಿ 500ನ ಕೊಟ್ಟು ಮಾಡಿಸು. ನಾನು ಡೇಟ್ ಆಫ್ ಕರೆಕ್ಟಾಗಿದೆ ಅಂದರೆ 10 ದಿವಸ ಹೆಚ್ಚು ಕಮ್ಮಿ ಆಗ್ಬಿಟ್ಟಿದೆ ಅಷ್ಟೇ ನಂದು ಡೇಟ್ ಆಫಲ್ಲಿ.
ಹಾಂ, ಈಗ ನಿಮಗೆ ಎಷ್ಟು ವರ್ಷ?
ಹಂಗಾರು ಒಂದ್ ದಿವಸ ಹಂಗಾರು ಸ್ಕೂಲ್ಗಾರ ಹೋದ್ವಿ.
ನಂಗೆ 60 ವರ್ಷ.
60 ವರ್ಷ ಆಯಿತಾ?
ಹ್ಞೂ,
ನಮ್ಮ ಅಪ್ಪಗೆ 63 ವರ್ಷ.
64ನೇ ಇಸ್ವಿ ಹುಟ್ಟಿರೋದು ನಾನು.
ಅಲ್ಲ, ನಮ್ಮ ಅಪ್ಪಗೆ 63 ವರ್ಷ, 65 ಅಂತ.
65 ಅಂತು.
ಹ್ಞೂ, ಅಂದರೆ ಅವ್ರವ್ರ ಸುಮ್ಮನೆ ಅವ್ರವ್ರ ಲೆಕ್ಕ ಅಷ್ಟೇಯ.
ಅವರು ಸರಿ ಡೇಟ್ ಇಟ್ಕೊಂಡಿಲ್ಲ ನಮ್ಮ ಅವ್ರ ಲೆಕ್ಕ. ನಂಗೆ ಅಂದರೆ ನಮ್ಮ ಅಪ್ಪ ಪಟೇಲ್ರಲ್ಲ, ಅದು ಡೇಟ್ ಆಫ್ ಎಲ್ಲ ಒಂದು ಪುಸ್ತಕಕ್ಕೆ ಬರ್ದಿಟ್ಟಿದೆ, ಅದನ್ನ ತವೆ ನಾನು ಇಟ್ಕೊಂಡಿದ್ದೀನಿ.
ಹಾಂ, ಅದು ಏನಾದ್ರು ಒಂಚೂರು ಡೇಟ್ ಆಫ್ ಬರ್ತ್ ಬರ್ದೆ ಗಿರ್ದೆ ಇಸ್ವಿ ಇದ್ದರೆ
ನಮ್ಮ ಮನೊಂದು, ನಮ್ಮ ಚಿಕ್ಕ ಮಗೊಂದು ಮನೊಂದೆಲ್ಲ ನನ್ನ ಬಾಯಲ್ಲೇ ಐತೆ.
ಹಂಗಿದ್ರೆ ಗೊತ್ತಾಗುತ್ತೆ.
ಅವ್ರಿಗೆ ಕೇಳ
ಮತ್ತೆ ಚರಣಿಯ ಈರಣ್ಣ ಅವ್ರಿಗೆಲ್ಲ ಅವಕ್ಕಿಗೆಲ್ಲ ಸತ್ತೋದ್ರ.
ಈತೈತಿ. ನಮ್ಮ ಮಂಡ್ಯದವ್ರು ಇಬ್ರು ಸತ್ತೋದ್ರು, ಮಂಡ್ಯದವರು.
ಬಗ್ಬಿಟ್ಟು ಕೂಡ್ಸು ಬೇಗ, ನಂಗೆ ಇಲ್ಲಿವರೆಗೂ ಗೊತ್ತಾಯ್ತು.
ಎಲ್ಲ ಕಸ ಗುಡ್ಸಲೇ ಕಸ ಗುಡಿಸ್ತಿದೀನಿ, ನಿಂಗೆ ಧೂಳು ಗೊತ್ತೈತಾ ನಿಂತಿರೋರ್ಗೆ? ನೋಡಿ ಗೈಸ್, ನಮ್ಮ ಯಜಮಾನ್ರು ನಿಲ್ಸ್ಕೊಂಡು ನನ್ನ ಕಸ ಗುಡಿಸ್ತವ್ರೆ. ಕಸ ಗುಡಿಸ್ತಿರೋದೇ ನಾನು, ಅವ್ರಿಗೆ ಧೂಳು ಗೊತ್ತೈತಂತೆ. ನೋಡಿ, ಸುಮ್ಮನೆ ನನ್ನ ಹತ್ರ ಯಾರು ನೋಡಿದ್ರು ನೀನು ಕೆಲಸ ಮಾಡಲ್ಲ ಕೆಲಸ ಮಾಡಲ್ಲ ಅಂತಾರೆ. ಅಲ್ಲಿ ಕೆಲಸನ ಹೆಂಗ್ ಮಾಡ್ತೀನಿ ಅಂತ ಮಾಡಲ್ಲ ಪಾಪ ನಾನು.
ಮಾಡ್ತಾ ಇದೆಯಲ್ಲ, ಮಾಡು ಬೇಗ.
ಯಾರು ನೋಡಿದ್ರು ನಿಮ್ಗೆ ಕೆಲಸ ಮಾಡೋಕ್ಕಾಗಲ್ಲ, ನಿನ್ ಕೈಲಿ ಮಾಡೋಕ್ಕಾಗಲ್ಲ ಅಂತಾರೆ. ಕೆಲಸ ಮಾಡೋಕ್ಕಾಗಲ್ಲ ಅಂತೀರಲ್ಲ, ನೋಡಿ ಯಾವ ಕೆಲಸ ಬೇಕಾದ್ರೂ ಮಾಡ್ತೀವಿ. ಬರೀ ಸಿಟಿಯಲ್ಲಿ ಮಾತ್ರ ಇರೋದಲ್ಲ, ನಾವು ಹಳ್ಳಿ ಕೆಲಸನೂ ಮಾಡ್ತೀವಿ,
ನಾನು ಎತ್ಕೊಳ್ಳೋದು ಹೇಳ್ದೆ ತಾನೆ ಸ್ಲಿಪ್ಪರ್ ಹಾಕಬಾ ಅಂತ.
ಕೊಟ್ಟಿಗೆ ಕೆಲಸನೂ ಮಾಡ್ತೀವಿ. ನಮ್ಗೆ ಏನಂತರ ಮುಜುಗರ ಇಲ್ಲ, ನಮ್ಮನೆ ಕೆಲಸ ನಾವು ಮಾಡ್ತೀವಿ.
ಹ್ಞೂ, ಬೇಗ ಮಾಡು.
ಓಕೆ, ನಮ್ಮಪ್ಪ ಊಟ ಮಾಡ್ತೈತೆ ನೋಡಿ ಟಿವಿ ನೋಡಿಕೊಂಡು. ನಮ್ಮಪ್ಪ ಊಟ ಮಾಡಬೇಕು ಅಂದರೆ ಟಿವಿ ನೋಡ್ಕೊಂಡೆ ಊಟ ಮಾಡಬೇಕು. ಟಿವಿ ಆನಲ್ಲೇ ಇರುತ್ತೆ ನಮ್ಮಪ್ಪ ಊಟ ತಿಂಡಿ ಕೂತ್ಕೊಂಡ್ರು ಅಂತ ಅಂದರೆ. ಇಲ್ಲಿ ನೋಡಿದರೆ ಈ ಕಡೆ ನನ್ನ ಮಗಳು ಗಾಳಿಪಟ ಹಿಡ್ಕೊಂಡು ಸೌಂಡ್ ಮಾಡ್ಕೊಂಡು ಆರ್ಸನ್ ಬಾ ಮೇಲೆ ಆರ್ಸನ್ ಬಾ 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 ಅಂತಿದ್ಲು. ನಮ್ಮಮ್ಮನೂ ಊಟ ಆಯಿತು, ಟಿವಿ ನೋಡ್ತಾಯಿದ್ರು ನೈಟು.
ನನ್ನ ಮಗಳಿಗೆ ಆರ್ಸೋಕೆ ಟ್ರೈ ಮಾಡಿದ್ವಿ, ಬಟ್ ಆಗಲಿಲ್ಲ ಗೈಸ್. ಗಾಳಿಪಟ ಅದು ಹೆಂಗೆ ಆರಿಸ್ತಾರೆ ಅಂತ ನಮಗೇನು ಗೊತ್ತೇ ಆಗಲಿಲ್ಲ, ನಮಗೆ ಆರ್ಸೋಕ್ಕೆ ಬರಲಿಲ್ಲಪ್ಪ.
ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ಇಲ್ಲಿಂದ ಅಂದ ತಕ್ಷಣ ಹೊಚ್ಕೊಂಬಕತ್ತೆ ಇರೋದ. ವೆರಿ ಗುಡ್ ಮಾರ್ನಿಂಗ್ ಎಲ್ಲರೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಎದ್ದೇಳಪ್ಪ, ಏನಾದ್ರು ಮಾತಾಡಿ. ಮಾತಾಡಲ್ಲ, ಗಂಡನ ಕೈ ಕೆಲಸ ಮಾಡಿಸ್ತಾರೆ ಅಂತಾರೆ. ಹಲೋ ಡುನ್ನಾ, ಏ ಡುನ್ನಾ. ಸರಿ ಪಪ್ಪ ಮಾತಾಡಿಸ್ತಾ ಇಲ್ಲ. ಫೋನ್ ಆನ್ ಮಾಡಿದ ತಕ್ಷಣ ಹಂಗೆ ಬ್ಲ್ಯಾಂಕೆಟ್ ಹಂಗೆ ಎಳ್ಕೊಬಿಡ್ತು. ಈ ಮೇಡಮ್ ಅವ್ರು ನೋಡಿ. ಏನ್ರಿ ನಿಮ್ಮದು ಬೆಳಗ್ಗೆ ಏನು ತಿಂತಾಯಿದ್ದೀರಿ? ಹಾಂ, ತಾತ ತಂದು ಕೊಟ್ಬಿಡ್ತು. ಓಕೆ, ಗುಡ್ ಮಾರ್ನಿಂಗ್ ಹೇಳು ಮತ್ತು. ಹಾಯ್, ವೆರಿ ಗುಡ್ ಮಾರ್ನಿಂಗ್ ಅನ್ನ ಹೇಳು ಬಂಗಾರ.
ಹಾಲು ಕುಡ್ಸೆ.
ಹಾಲು ಕುಡಿತೀರಾ?
ಕುಡ್ಸಿ ಅಂತ ಕೇಳಬೇಡ, ಕುಡ್ಸು.
ನೋಡಲ್ಲ, ಅಜ್ಜಿ ಬೈತೈತೆ, ಕುಡಿತೀರಾ ಅಂತ ಕೇಳೋದೆಲ್ಲ ಕುಡಿಸು ಅಂತ. ಅಮ್ಮ ನೀರಿನ ಅಂಡೆ ವಾಶ್ ಮಾಡ್ಕೊಬತ್ತೈತೆ ನೀರು ತುಂಬಿಡೋಕ್ಕೆ. ವೀಡಿಯೋನೇ ಮಾಡಿಲ್ವಲ್ಲಮ್ಮ ನಾನು ಬಂದಾಗಿಂದವ.
ಹಾಂ,
ನಾನು ಬಂದಾಗಿಂದ ವೀಡಿಯೋನೇ ಮಾಡಿಲ್ಲ.
ಏನು ವಿಡಿಯೋ ಮಾಡ್ಬೇಕಾಯ್ತು?
ಅಲ್ಲ, ಏನು ವೀಡಿಯೋನೇ ಮಾಡಲಿಲ್ಲ. ನೆನ್ನೆ ನಿನ್ನ ಫ್ರೆಂಡ್ ಜೊತೆ ಏನು ಮಾತಾಡಿದ್ದು ನೀನು.
ಯಾರು? ನಾ? ಓ, ಏನು ಮಾತಾಡಿ?
ಹಾಂ, ವೀಡಿಯೋ ಮಾಡ್ಕೋಬೇಕಾಯ್ತು, ಒಂದು ಸ್ವಲ್ಪ ಮಾಡ್ಕೊಂಡೆ ಅಷ್ಟೇ. ಓಕೆ ಗೈಸ್.
ನೀನು ಹಿಂಗೆ ವಿಡಿಯೋ ಮಾಡ್ಕೆ ಬರ್ತೀಯಲ್ಲ, ಅಲ್ಲಿ ಏನಂತಾಳೆ, ಯಾವಾಗಲೂ ಫೋನ್ ಹೇಳುತ್ತಾಳೆ ಅಂತ ಪುರುಷಮಣೆ.
ಹಾಂ, ಯಾರು?
ಪುರುಷಮಣೆಯ.
ನನ್ನ ಯಾರ ಕೈಲಿ?
ಹ್ಞೂ, ಹಿಂಗೆ ಎಲ್ಲ ಥರ ಫೋಟೋ ತೆಗಿತಾಳೆ, ಹಿಂಗೆ ಎಲ್ಲ ಥರ ಇದು ಮಾಡ್ತಾಳೆ ಅಂತ ಅವ್ರಿಗೆ ಗೊತ್ತಲ್ಲ.
ಹಾಂ,
ಆಗ ಹಿಂದೆ ಫೋನ್ ಮಾಡಿಳು, ಹಿಂಗೆ ಮಾಡ್ತಾಳಲ್ಲ ಯಾಕೆ ಅಂದ. ಅಯ್ಯೋ, ಅವ್ಳು ಯಾರೋ ಮನೇಲಿ ಈಗ 4 ದಿವಸ ಮಾಡಿದ್ಲು, ಆಸ್ಪತ್ರೆ ಹೋಗ್ತೀನಿ ಅಂತ.
ಯಾವಾಗ? ಹಾಂ
ಯಾಕೆ ಹಂಗಂದೆ, ಅವಳು ವಿಡಿಯೋ ಮಾಡಿ ಇದು ಕಳಿಸ್ತಾಳೆ, ಅದಕ್ಕೆ ಹಂಗೆ ತೆಗಿತಾಳೆ ತಗ ಅಂದೆ.
ಹಾಂ
ಓ ಹಂಗ, ಗೊತ್ತಿಲ್ಲ ನಮಗೆ.
ಹಾಂ
ಬಸ್ ತಡಿ, ಅವ್ಳು ಯಾಕೆ ಹಂಗೆ ತೆಗಿತೀಯ ಅಂತ ಹೇಳ್ತೀನಿ, ಬೈತೀನಿ ತಡಿ ಅಂತ ಅಂದ್ಲು.
ಹಾಂ.
ಬೈಬೇಡ, ಅವ್ಳಿಗೆ ನನಗೂ ಗೊತ್ತದ, ನಾನು ತಿಕ್ಕೊಂಡು ಹಿಂಗೆ ವಿಡಿಯೋ ಮಾಡಿ ಕಳ್ಸಿ ಕೊನೆಗೆ ಅವಳಿಗೆ ದುಡ್ಡು ಸಿಕ್ಕುತ್ತೆ, ಅದಕ್ಕೆ ಹಂಗೆ ಮಾಡ್ತಾಳೆ ತಗ ಅಂದೆ. ಪುಷಮಣೆ ಅವರೆಲ್ಲ ಹಂಗಲ್ಲಂತೆ, ಇದ್ಯಾಕೆ ಹಂಗೆ ಹಿಂಗೆ ಇಟ್ಕೊಂಡು ಹಿಂಗೆ ತೆಗಿತಾಳೆ?
ಮಾಮ ಯಾವಾಗಲೂ ನಾನು ಅಲ್ಲಿ ಮಳೆಗಾಲಲ್ಲಿ ವೀಡಿಯೋನೇ ಮಾಡಿಲ್ವಲ್ಲ.
ನೀವು ಫೋಟೋ ಉದ್ಕು ಹಿಂಗೆ ಹಿಡ್ಕೊ ಹೋಗ್ತೀಯಲ್ಲ ಹಾದಿ ಬೀದಿಲೆಲ್ಲ.
ಓ ಹಂಗೆ.
ಹ್ಞೂ, ಅದಕ್ಕೆ ಹಂಗಂತ, ಯಾಕೆ ಹಂಗೆ ಫೋಟೋ ಇದು ಮಾಡ್ತಾಳೆ, ಯಾಕೆ ಹಂಗೆ ಇದು ಮಾಡ್ತಾಳೆ ಅಂತ. ಆಗ ಹಿಂಗೆ ಹಿಂಗೆ ಅಂತ ಹೇಳೋದಕ್ಕೆ ಹಂಗ ನನಗೇನು ಗೊತ್ತು, ಎಲ್ಲ ಹಂಗನರೆಯ ಯಾವಾಗಲೂ ಫೋಟೋ ಹಿಂಗೆ ಹಿಡ್ಕೊಂತ ಇರ್ತಾಳೆ ಇದ್ರಾಗೆ ಅಂತ ಅಂದರು.
ಹಾಂ ಹಾಂ ಹಾಂ.
ಆಗ ನಾನು ಹಂಗಂದೆ, ನಾನು 3 ಸತಿ ತೆಗೆದು ಕಳ್ಸಿ ಹೇಳ್ಕೊಳವ, ಅದಕ್ಕೆ ತಿಕ್ಕತ್ತಾಳೆ, ಅವಳಿಗೆ ಕೊನೆಗೆ ಲಾಸ್ಟ್ ದುಡ್ಡು ಸಿಕ್ಕುತ್ತೆ, ಅದಕ್ಕೆ ಹಂಗೆ ಮಾಡ್ತಾಳೆ ಅಂದೆ. ಹಂಗ ಅಂದಾಗ ಎಲ್ಲರಿಗೂ ಮೊಬೈಲ್ ಬಿಡ್ತೀರ, ಅದಕ್ಕೆ ಅಯ್ಯೋ ಇವ್ಳು ಹಿಂಗೆ ಬಿಡ್ತಾಳಲ್ಲ ಯಾಕೆ?
ಅಯ್ಯೋ, ನಾವು ಅಪ್ಲೋಡ್ ಮಾಡಿದ್ರೆ ಅದೆಲ್ಲರಿಗೂ ಹೋಗುತ್ತೆ ಅದು ಯೂಟ್ಯೂಬಲ್ಲಿ.
ಹ್ಞೂ, ಅದಕ್ಕೆ ಮೊಬೈಲಾಗ ವಿಡಿಯೋ ಮಾಡ್ತಾಳಲ್ಲ, ಯಾಕೆ ಹಂಗೆ ಮಾಡ್ತಾಳೆ ಅಂತ ಅವ್ರಿಗೇನು ಗೊತ್ತು?
ಹಾಂ, ಯಾಕೆ ಇಂದ್ರಮ್ಮ ಗೊತ್ತಿಲ್ವಂತ?
ನಮ್ಗೆ ಏನು ಗೊತ್ತು? ಹಿಂಗೆ ಹಿಂಗಾಗುತ್ತೆ ಹೋಗುತ್ತೆ ಅಂತ ಅವ್ರಿಗೆ ಗೊತ್ತು.
ಓ, ಯಾಕೆ ಹೋದ ಸಲನೇ ಗೊತ್ತು ಕಣಮ್ಮ, ಇಂದ್ರಮ್ಮಗೆ ಹೇಳಿದ್ದೀನಿ.
ಇಲ್ಲ ಇಲ್ಲ.
ಒಳಗಡೆ ಒರೆಸ್ಬೇಡ.
ಹಾಂ.
ಉಬ್ಬಿ ಒದ್ಬಿಡ್ತೀನಿ ಅಂತೆ ಪಾಪ, ಹೊಡಿತಾಳಂತೆ ನಿಂಗೆ.
ನಾನು ಬರಲ್ಲ.
ಬಾ.
ಬರಲ್ಲ.
ಬಾ.
ಬರಲ್ಲ.
ಬಾ.
ಪ್ಲೀಸ್ ಬನ್ನಿ ಪಪ್ಪ ಅನ್ನು.
ಪ್ಲೀಸ್ ಬಾ.
ನಾನು ಸ್ಲಿಪ್ ಮಾಡ್ತೀನಿ.
ಎದ್ ಬಾ ಪಾಪ ಕೈಲಿ. ನೋಡಿ ಹೆಂಗೆ ಗಾಯ ಮಾಡ್ಕೊಂಡವಳೆ. ಎಲ್ಲೋ ಗಾಯ ತೋರ್ಸುವ, ಕೆರ್ಕೊಂಡು ನೋಡಿ ಗೈಸ್, ರಕ್ತ ಬತ್ತೈತೆ.
ಎಲ್ಲ ನೀನು ಮಾಡೋ ಕೆಲಸ ಮಾಡ್ಬೋ ಬಿಟ್ಬಿಡು ನೀನು.
ನೋಡಿ ಹೆಂಗೆ ಕೆರ್ಕೊಂಡವಳೆ ಉಗುರು. ನಾವು ನೈಲ್ ಕಟ್ರು ಬರೀ ಅವಳು ಉಗುರು ಕಟ್ ಮಾಡಿರ್ಲಿಲ್ಲ. ಅಲ್ಲಿ ಊರಿಗೆ ಬಂದಾಗಿಂದ ಮಣ್ಣೆಲ್ಲ ಮುಟ್ಟಿ ಹೆಂಗಾಗ್ಬಿಟ್ಟೈತೆ. ಎದ್ದು ನಡಿ, ಹೊರಗಡೆ ನಡಿ ನಡಿ, ಫಸ್ಟ್ ಉಗುರು ಕಟ್ ಮಾಡ್ತೀನಿ. ಎದ್ದೇಳು ಪಪ್ಪ ನೀನು, ಬಾ ಅಂತ ಅವಳಲ್ಲ.
ಬರ್ತಾ ಹೋಗೀಗ.
ನಡಿ ಸರಿ, ಬೇಗ ಎದ್ ಬರ್ರಪ್ಪ, ನಂಗೆ ಕೆಲಸವೇ.
ಪಾಲನಾರ ಮುಟ್ಟಿ ನಮಸ್ಕಾರ.
ಏನ?
ನಮಸ್ಕಾರ. ನಮ್ಮ ದನ ಯೋಸೋದಿ ಸಂಬಂಧ.
ಅಲ್ಲಿ ಬೆಂಗಳೂರು ಕಡೆ ಎಲ್ಲ ನಮಸ್ಕಾರ ಮಾಡ್ಕೋತಾರೆ ಕಣಮ್ಮ.
ಹಾಂ.
ಬೆಂಗಳೂರು ಕಡೆ ಎಲ್ಲ ನಮಸ್ಕಾರ ನಮಸ್ಕಾರ ಮಾಡ್ಕೋತಾರೆ.
ಇಲ್ಲಿವೆ.
ಹಾಂ,
ಧರ್ಮಸ್ಥಳದಾಗೆಲ್ಲ ಅವ್ರು ಬಂದರೆ ನಮಸ್ಕಾರ ಮಾಡ್ತಾರೆ.
ಯಾರು ಬಂದ್ರೆ ಅಂತ?
ಕೈ ಕಾಲಾಗ ಬೇಕಾಗ ಹೋಗ್ತಾರಲ್ಲ ಇಲ್ಲಿ.
ಅದೇ ಬೆಂಗಳೂರು ಕಡೆ ಎಲ್ಲರೂ ಸಿಕ್ಕಿ ರೋಡಲ್ಲೂ ನಮಸ್ಕಾರ ಮಾಡ್ಕೊ ಹೋಗ್ತಾರೆ.
ಇಲ್ಲಿ.
ಸರಿ ಕುಡಿಸ್ತಾ?
ಕರಿಗೆ ಕರಿಗೆ ಹಾಕಿ ಕೊಡ್ಬಾ.
ಇದು ಒಂದು ಬಕೆಟ್ ಖಾಲಿ ಆಗ್ಲಿರು. ಅವರು ಕಸ ಒರ್ಸಕ್ ಬರ್ತಾರಲ್ಲ, ಅವಾಗ ಅವ್ರ ಕಡೆ ಕೊಟ್ ಕಳ್ಸು. ಅಲ್ಲಿ ತುಂಬಿಟ್ಟಿದ್ದೀನಿ ನೋಡಲ್ಲೇ ಚರ್ಕ್ಲಲ್ಲಿ. ಸಗಣಿ ಇಲ್ವಾ? ಹಂಗ ನಾನು ತಗೊಬತ್ತೀನಿ ಬಿಡು. ಹಾಂ, ಸಗಣಿ ಇಲ್ಲ ಅಂದ್ರೆ ಬೇಕಮ್ಮ, ಮುದ್ದೆ ಒತ್ತೈತು ಹೋಗಮ್ಮ. ಸಗಣಿ ಇಲ್ಲ ಅಂದ್ರೆ ಬೇಗ ಕಸ ಗುಡ್ಸ್ಕೊ ಬರ್ಬೋದು. ಇಲ್ಲೇ ಇರುವ, ಈ ಕಡೆಗೆ ಬಾ.